ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಿನಿಮಾ ಬಗ್ಗೆ ಏನು ಹೇಳೋದು ಅಂತ ಗೊತ್ತಿಲ್ಲ. ಈ ಸಿನಿಮಾಗೆ ಮೂರು ಜನ ಹೀರೋ ಇರ್ಬೋದು. ಒಂದು ಶಿವಣ್ಣ, ಉಪ್ಪಿ ಸಾರು, raj b shetty ಸಾರು. ಅದು ಒಂದು ಕಡೆ ಇಟ್ಟರೆ ಆ್ಯಕ್ಚುಲಿ ಸಿನಿಮಾ ಹೀರೋ ಬಂದು ಫಸ್ಟ್ ನನ್ನ ನಿರ್ಮಾಪಕರು ಮತ್ತು ನನ್ನ ನಿರ್ದೇಶಕರು. ಎಂತಿಗೆ ಅಂತಂದ್ರೆ ಈಗ ಒಬ್ಬ ಟೆಕ್ನಿಷಿಯನ್ಗೆ ಒಂದು ಚಾಲೆಂಜ್ ಆದಂಥ ಸೀಕ್ವೆನ್ಸ್ ಕೊಡುವಂಥದ್ದು ಒಬ್ಬರೇ, captain of the ship director. But ನನಗೆ ಇದರಲ್ಲಿ ಒಂದು ಅದ್ಭುತವಾದಂಥ ಒಂದು ಮೂರು ಸೀಕ್ವೆನ್ಸ್ ಕೊಟ್ಟಿದ್ದಾರೆ ನನಗೆ. ಒಂದು ಉಪ್ಪಿ ಸರ್ ಇಂಟ್ರಡಕ್ಷನ್ನು, ತಿರ್ಗಿ ಅದಾದ್ಮೇಲೆ ಶಿವಣ್ಣಂಗೂ ಉಪ್ಪಿ ಸರ್ ಒಂದು ಚೇಸ್ ಸೀಕ್ವೆನ್ಸ್ ಇದೆ, ನೈಟ್ ಸೀಕ್ವೆನ್ಸ್ ಚೇಸು. ತಿರ್ಗಿ ಅದಾದ್ಮೇಲೆ ನಾನು ಹೇಳಂಗಿಲ್ಲ, ಹೇಳಿದ್ರೆ ಇಲ್ಲೇ ಇದ್ರೆ ನಾನು ಅರ್ಜುನ್ ಸರ್ ಅಟ್ಟಿಸ್ಕೊಂಡ್ಬಂದ್ಬಿಡ್ತಾರೆ. ಆಮೇಲೆ ಅದ್ಭುತವಾದಂಥ ಒಂದು ಕ್ಲೈಮ್ಯಾಕ್ಸ್. ಇಲ್ಲಿವರೆಗೂ ನನ್ನ ಲೈಫ್ ಕೆರಿಯರ್ಲ್ಲೇ ಈ ಥರದೊಂದು ಆ್ಯಕ್ಷನ್ ನಾನು ಮಾಡಿಲ್ಲ. ಅಂದ್ರೆ ಬೇರೆಯವ್ರು ಮಾಡಿರೋದು ನಾನು ನೋಡಿಲ್ಲ ಇಲ್ಲಿವರೆಗೂ. ಶಿವಣ್ಣಂದು ಒಂದು ಡಿಫ್ರೆಂಟ್, ಅಂದ್ರೆ ನೀವು ಅನ್ಕೋಬಹುದು ಒಂದು ಎರಡು ಅಂತ ಅನ್ಕೋಬಹುದು ನೀವು ಅವತಾರಗಳು. ಶಿವಣ್ಣನ್ ನೋಡೋ ಲೆವೆಲ್ ಅವತಾರನೇ ಬೇರೆ. ನೀವು ಅಂದ್ರೆ ಇಷ್ಟು ದಿವಸ ಶಿವಣ್ಣನ ಎಷ್ಟು ಅವತಾರ ನೋಡ್ಕೊಂಡ್ ಬಂದಿದ್ದೀರಾ, ಇದ್ರಲ್ಲಿ ನೋಡೋ ಅವತಾರನೇ ಬೇರೆ. ಅದರಲ್ಲೂ ಉಪ್ಪಿ ಸರ್ ಕಾಂಬಿನೇಷನ್ ಅವ್ರು ಇರಬೇಕು ಅಂತಂದ್ರೆ ಯಾವ ಇರುತ್ತೆ ಅನ್ನೋದು ನೀವೇ ಯೋಚನೆ ಮಾಡ್ಕೊಳ್ಳಿ, ನೀವೇ ಊಹೆ ಮಾಡ್ಕೊಳ್ಳಿ. ಬಟ್ ಹೇಳ್ಬೇಕು ಅಂತಂದ್ರೆ ನಿಜವಾಗ್ಲೂ ಆ ಒಂದು ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ಗೆ ಮಿನಿಮಮ್ ಇನ್ನೂರೈವತ್ತು ಜನ ಆಕ್ಷನ್ ಬಾಯ್ಸ್ ಯೂಸ್ ಮಾಡಿ, ತಿರ್ಗಿ ಅದರಲ್ಲೇ ಗ್ಯಾಂಗ್ ಬಾಯ್ಸ್ ಅಂತ ಅಂದ್ಬಿಟ್ಟು ನನ್ನ ರಾಣಾ ಟೀಮ್ ಕಡೆಯಿಂದ ಅವರೊಂದು ನೂರೈವತ್ತು ಇನ್ನೂರು ಜನ ಯೂಸ್ ಮಾಡಿ ಒಂದು ದೊಡ್ಡ ವಾರ್. ನನ್ನ ಲೈಫಲ್ಲೇ ನಾನು ಅವಾಗ ಮಾಡಿದ್ದು ಸಂಗೊಳ್ಳಿ ರಾಯಣ್ಣ ಅಂತ ಒಂದು ಸಿನಿಮಾ ವಾರ್ ಸೀಕ್ವೆನ್ಸ್ ಮಾಡಿದ್ದೆ. ಅದಾದ್ಮೇಲೆ ಫಾರ್ಟಿ ಫೈವ್ ಸಿನಿಮಾದಲ್ಲಿ ಈ ಥರದೊಂದು ದೊಡ್ಡ ಸ್ಕೇಲಲ್ಲಿ ಮಾಡಿದಂಥ ಒಂದು ಆಕ್ಷನ್ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಟ್ ಎಲ್ಲ ನೀವೇ ನೋಡ್ದಂಗೆ ಇನ್ನ ನಮ್ಮ ಸಿ ಜಿ ಟೀಮ್ ಅವ್ರ ಕೈಲಿದೆ. ಇನ್ನು ಅವ್ರು ಯಾವ ರೀತಿ ಅದಕ್ಕೆ ಒಂದು ಅವ್ರದೇ ಆದಂಥ ಒಂದು ಸ್ಪೆಷಲ್ ಎಫೆಕ್ಟ್ ಮಾಡ್ಕೊಡ್ತಾರೋ ಅದು ನಾನು ಕಾಯ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ಕೊಂಡ್ರೆ ಒಂದೊಂದು ಶಾರ್ಟ್ಗೂ ನಾನು ಕಾಯ್ತಾ ಇದ್ದೀನಿ. ಅಂಡ್ ಇದರಲ್ಲಿ ಈ ಈ ಟೈಮಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ, ಎಂಟೈರ್ ನನ್ನ ಕರ್ನಾಟಕ ಸಾಹಸ ಕಲಾವಿದರ ಸಂಘದ ಎಲ್ಲ ಫೈಟರ್ಸ್ಗಳು, ಮತ್ತೆ ನನ್ನ ಬಾಂಬೆ ಟೀಮ್ ಫೈಟರ್ಸ್ಗಳು, ಮತ್ತೆ ಇಲ್ಲಿ ಕೆಲಸ ಮಾಡುವಂತ ಎಲ್ಲ ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿರ್ಬೋದು, ಆರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮತ್ತೆ ಎಲ್ಲ ನನ್ನ ಜೊತೆ ಯಾರು ಸೇರಿದ್ರು ಎಲ್ಲ ಜೊತೆಲಿ ಈ ಶೂಟಿಂಗ್ ಟೈಮಲ್ಲಿ ಯಾರ್ಯಾರು ಇದ್ರೆ ಎಂಟೈರ್ ಟೀಮ್, ನನ್ನ ಪ್ರೊಡಕ್ಷನ್ ಮ್ಯಾನೇಜರ್ಸ್ ಇಂದ ಇದು ರವಿ ಅವರು ಇರ್ಬೋದು, ಸುರೇಶ್ ಅವರು ಇರ್ಬೋದು, ಎಲ್ಲರೂ ಏನು ಒಂದು ಸಪೋರ್ಟ್ ಕೊಟ್ಟು ನನಗೆ ಈ ಕೆಲಸ ಮಾಡು ಅಂತ ಹೇಳಿದ್ರು ಅದು ನನ್ನ ಕೈಲಾಗಿ ನಾನು ಮಾಡಿದ್ದೀನಿ ಅಂತ ನಾನು ಅನ್ಕೊಂತೀನಿ. Ramesh sir, thank you so much. ಕೆಲಸನ ನನಗೆ ವಹಿಸಿದ್ದಕ್ಕೆ ನಿಜವಾಗ್ಲೂ ನಾನು ಇವಾಗ ನಿಮಗೆ ಚಿರಋಣಿಯಾಗಿರ್ತೀನಿ. ಅಂಡ್ ಅರ್ಜುನ್ ಸರ್ ಎಲ್ಲಿದ್ದೀರಿ ಗೊತ್ತಿಲ್ಲ, ಪ್ಲೀಸ್.
ಬನ್ನಿ ಜನ್ಯಾಜಿ.
Thank you sir, ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಜ ನಾನು ಯಾವತ್ತೂ ಮರೆಯಲ್ಲ. ಬಟ್ ನನ್ನ ಲೈಫಲ್ಲಿ ಒಂದು ಬೆಸ್ಟ್ ಸೀಕ್ವೆನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಲ್ರೆಡಿ ಒಂದು ಫಿಫ್ಟಿ ಪರ್ಸೆಂಟ್ ಇವರೇ ಕೆಲಸ ಮಾಡ್ಬಿಟ್ಟಿದ್ರು, ಇನ್ ಫಿಫ್ಟಿ ಪರ್ಸೆಂಟ್ ಅಷ್ಟೇ ನಾನು ಒಂಚೂರು ವರ್ಕ್ ಮಾಡಿರೋದು ಅಷ್ಟೇ, ಇನ್ನೇನಿಲ್ಲ. ನಿಮಗೆ ಖುಷಿ ಆದ್ರೆ ಅಷ್ಟೇ ಸಾಕು sir. Thank you, thank you so much.
Thank you master. ನಿಜವಾದ ಸಿನಿಮಾ ಬಂದ ಮೇಲೆ ಜನ ನಿಮ್ಮ ಬಗ್ಗೆ ಏನು ಮಾತಾಡ್ತಾರೆ ಅಂತ ನಾನು ಕುತೂಹಲದಿದ್ದೀನಿ. It be a big surprise. ಈ ಒಂದು ಸೀಕ್ವೆನ್ಸ್ ನಾನು ಯೋಚನೆ ಮಾಡಿದಾಗ ಇದು ಹೇಗೆ ಮಾಡೋದು ಅಂತ ತುಂಬ ಯೋಚನೆ ಇತ್ತು. ಬಟ್ ರವಿವರ್ಮಾ ಮಾಸ್ಟರ್ ಬಂದ್ಮೇಲೆ ನನಗೊಂದು ಆನೆ ಬಲ ಬಂತು. ಅವರು ಎಷ್ಟು ಫಾಸ್ಟಾಗಿ ಅಷ್ಟು ವಿಷಯನ ತರ್ಟಿ ಫೈವ್ ಡೇಸ್ ತೊಗೊಂಡ್ರು. ಬಟ್ ಅದು ಬೇರೆ ಆಗಿದ್ರೆ ಇಟ್ ಇನ್ನೂ ಮೂವತ್ತೈದು ದಿನ ಆಯಿತು.
ಮೂವತ್ತೈದು ದಿನ.
ಬಟ್ ಇನ್ನೂ ಜಾಸ್ತಿ ಆಗಂತ ಒಂದು ಸೀನ್ ಮೇಡಮ್ ಅದು ಬೇರೆ ಅದು ಯೋಚನೆ ಮಾಡೋದು ಯಾರು ಕೈ ಹಾಕಲ್ಲ ಅದಕ್ಕೆ. ಬಟ್ ತರ್ಟಿ ಫೈವ್ ಡೇಸ್ ಅದು ಅಲಾಟ್ ಮಾಡಿ he did a great job. Thank you so much master. Thank you.
But ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ನಿರ್ಮಾಪಕರಲ್ವ ಸರ್, ನಿಜಲ್ಲೂ ಎಲ್ಲ ಅವ್ರಿಗೆ ಹೋಗ್ಬೇಕು, ನೀವಿಬ್ರು ಬಿಟ್ರೆ ಇನ್ಯಾರು ಇಲ್ಲ, ಅದಕ್ಕೆ ನಾನು ಹೇಳಿದ್ದು. ಆಮೇಲೆ Uppi sir, thank you so much. Raj sir thank you. Shivanna ಅಲ್ಲಿದ್ದಾರೆ, thank you shivanna. ನೀವೆಲ್ಲ ಸಹಕಾರದಿಂದ, ನಿಮ್ಮೆಲ್ಲ ಸಹಕಾರದಿಂದನೇ ಈ ಒಂದು ಸೀಕ್ವೆನ್ಸ್ ಮಾಡಕ್ಕೆ ಒಂದು ಅವಕಾಶ ಆಗಿದೆ. Thank you so much.
Thank you master. ಮತ್ತೆ ಅರ್ಜುನ್ ಸರ್ ಆ ಕಡೆ ಹೋಗ್ಬಿಟ್ರು. ಡೈರೆಕ್ಟರ್ ಯಾವಾಗ್ಲೂ ಕ್ಯಾಮರಾ ಹಿಂದೆ ಇರಬೇಕು. ಸಿನಿಮಾ ಶೂಟಿಂಗ್ ಅಲ್ಲದೆ ಇದ್ರು ಅಲ್ಲೇ ಹೋಗ್ಬಿಟ್ರು ನೋಡಿ ಅವರು. ನಿಮ್
ಹಾ ಹಲೋ, ಓಕೆ, ಒಂದೇ ಒಂದು ಮರ್ತ್ಬಿಟ್ಟೆ, ನನ್ನ ಸತ್ಯ ಹೆಗಡೆ ಸರ್, ಬನ್ನಿ, ದಯವಿಟ್ಟು ಬನ್ನಿ sir.
D O P Satya Hegde sir.
Sorry sir, sorry sir. Satya Hegde sir ಇಲ್ಲ ಅಂದಿದ್ರೆ ಈ ಒಂದು ಏನ್ ನೀವು ಲುಕ್ ನೋಡ್ತಾ ಇದ್ದೀರಾ, ಶಿವಣ್ಣದ ಹೊಸ ಲುಕ್, ಮತ್ತೆ ಉಪ್ಪಿ ಸರ್ ಲುಕ್ ಇರ್ಬೋದು, ರಾಜ್ ಅವ್ರ ಲುಕ್ ಇರ್ಬೋದು, ಇದಕ್ಕೆಲ್ಲದಕ್ಕೂ ಮುಖ್ಯವಾಗಿ ನೀವು ನಾಳೆ ಸಹ ಸಿನಿಮಾ ನೋಡಿದಾಗ ಥಿಯೇಟರ್ ಏನೋ ಒಂದು ಆಕ್ಷನ್ ಒಂದೊಂದು ಲುಕ್ ಬರುತ್ತೆ, ಅದಕ್ಕೆಲ್ಲ ಮೇನ್ ಕಾರಣಕರ್ತರು ಇವರು. ನಿಜವಲ್ಲೂ thank you. ನಾನು ನಿಮ್ ಕೆಲಸದಲ್ಲಿ ಏನಾದ್ರು ಪ್ರೆಷರ್ ಕೊಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. Thank you so much sir.
ಅಲ್ಲ, ನಿಜವಾಗ್ಲೂ ನಿರ್ದೇಶಕ ಯೋಚನೆ ಮಾಡುವಂತಹ ಕಥೆಯನ್ನ ಫಸ್ಟ್ ವಿಜುವಲೈಸ್ ಮಾಡೋದೇ ಡಿ ಒ ಪಿ. ಆ ಫ್ರೇಮ್ಗೆ ಒಂದು ಬ್ಯೂಟಿ ತರದೇ D O P Satya Hegde sir. ಅವರು ಮಾತಾಡಲ್ಲ ಅಂತ ಗೊತ್ತು ನನ್ಗೆ, ಆದ್ರೂ ಇವತ್ತು ಅಟ್ಲೀಸ್ಟ್ ಒಂದು ಫಾರ್ಟಿ ಫೈವ್ ಸೆಕೆಂಡ್ಸ್ ಆದ್ರೂ ಫಾರ್ಟಿ ಫೈವ್ ಚಿತ್ರದ ಬಗ್ಗೆ ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಫಾರ್ಟಿ ಫೈವ್ ಬಗ್ಗೆ ಹೇಳ್ ತುಂಬಾ ಮಾತಾಡ್ಬೇಕನ್ಸುತ್ತೆ, ಯಾಕಂದ್ರೆ ಅಷ್ಟು ಆ, ಈ ಸಿನಿಮಾದಿಂದ ನಾನು ಕೆಲಸ ಕಲ್ತಿದ್ದೀನಿ. ಪ್ರತಿ ಸಿನಿಮಾದಲ್ಲಿ ಒಂದು ಕಲಿಯೋದಿದ್ದೇ ಇರುತ್ತೆ. ಬಟ್ ಫಾರ್ಟಿ ಫೈವ್ ಅಲ್ಲಿ ಟೆಕ್ನಿಷಿಯನ್ ಕಲಿಯೋದು ತುಂಬಾ ಆ, ಇತ್ತು. ನಾನು ಇಡೀ ಸಿನಿಮಾದಲ್ಲಿ ತುಂಬಾ ವಿಷಯನ ಕಲ್ತಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಡೈರೆಕ್ಟ್ರು ಡೇ ಒನ್ ಇಂದ ಕತೆ ಹೇಳ್ದಾಗಿಂದನು ನಾರ್ಮಲ್ ಆಗಿಲ್ಲಲ್ಲ, ಹೊಸ ಥರದ್ದು ಏನೇ ಇದೆ. ಸೊ ನಾನು ಹೆಂಗೆ ಅದಕ್ಕೆ ಪ್ರಿಪೇರ್ ಆಗಬೇಕು, ನಾನು ಇದಕ್ಕೆ ಹೆಂಗೆ ಆ, ನ್ಯಾಯ ಸಲ್ಲಿಸ್ಬೇಕು, ಆ ಥರದಲ್ಲಿ ಕೂತ್ಕೊಂಡು ಪ್ರತಿದಿನ ಮಾಡಿದಾಗ ಅವ್ರದ್ದು ಫಸ್ಟ್ ಸಿನಿಮಾ ಅಂತ ಎಲ್ಲರೂ ಹೇಳ್ತಾರೆ, ಬಟ್ ಫಸ್ಟ್ ಸಿನಿಮಾ ಅಲ್ವಲ್ಲ, ನೀವು ನೋಡಿದಾಗ ಗೊತ್ತಾಗುತ್ತೆ.